ಈ ಗಿರಿಜವನ್ ಬಲ್ಲರ ಹೋಗಿ ಬರಾಮ್ ಜರ, ಏನಾರ ಸುದ್ದಿ ಯಾರ ಗೊತ್ತಾಗ್ತದ? ಗಿರ್ಜವ ಆಡ ಇಲ್ಲ ಗೊತ್ತಾಗ್ತದ. ಗಿರ್ಜವ, ಏ ಗಿರ್ಜವ, ಅದೇನ ಮನ್ಯಾಗ? ಯಾರು ಬಂದಿರಿ? ಅಯ್ಯ ತಂಗಿ, ನಾನೇ ಇದ್ದೀನಿ. ನಿಮ್ಮ ಅತ್ತೆ ಇಲ್ಲ ನಮ್ಮ ಮನ್ಯಾಗ? ಅಯ್ಯ, ನೀವಿದ್ದೀರಿ? ಇಲ್ಲಲ್ರಿ, ಅತ್ತಿ ಹೊರಗೆ ಹೋಗ್ಯಾರ ನೋಡ್ರಿ. ಹಾ, ಈಗ ಹೋಗ್ಯಾರ ಹೊರಗೆ, ಬರ್ತೀನಿ ಅಂತ ಹೋಗ್ಯಾರ್ರಿ. ಕೊಡ್ರಿ, ನೀರ್ ದಿನ ಕೊಡ್ಲೇನ್ರಿ? ಅಯ್ಯ, ಬ್ಯಾಡ ಬಿಡು ತಂಗಿ. ಈಗ ಕುಡಿದು ನೀರು, ನೀರೇನ್ ಬೇಡ. ಹಂಗೆ ಕುಂದಿರ್ತೀನಿ ತಗೋ. ಬರ್ತಾ ಇರ್ತಾನ ಮತ್ತೆ ನಿಮ್ಮ ಅತ್ತಿ? ಬರ್ತಾನೆ ಐತನ ಹೋಗಿ? ಹ್ಞೂ ರೀ, ಬಕ್ಕತನ ಆಯ್ತ್ರಿ, ಅವಾಗೆ ಹೋಗ್ಯಾರ್ರಿ. ಇನ್ನೇನು ಬರ್ತಿರ್ಬೇಕು ತಗೋರಿ. ಇಟ್ರಾಗ ಬರ್ತಾರ್ರಿ. ಇಲ್ಲ ಹೊಂಟಿರ್ಬೇಕು ಅವರು, ಹೆಚ್ಚು ಕಡಿಮೆ ಆದ್ರೆ ಬರ್ತಾರ್ರಿ. ಯಾಕೆ, ಏನು ಕೆಲಸ ಇತ್ತೇನ್ರಿ ನಮ್ಮ ಅತ್ತಿ ಬಲ್ಲಿ? ಅಯ್ಯ, ಹೌದು ನೋಡ ತಂಗಿ, ಜರ ಕೆಲ್ಸ ಇತ್ತಾ, ಅದಕ್ಕೆ ಈ ಕಡೆ ಹೊಂಟಿದ್ನಲ್ಲ, ಹಂಗ ನಿಮ್ಮ ಅತ್ತಿಗೆ ಭೇಟಿಯಾಗಿ ಹೋದ್ರೆ ಆಯ್ತೈತೆ ಬಂದೆ. ಮತ್ತೇನವ, ಅಡಿಗೆ ಗಿಡಿಗೆ ಎಲ್ಲ ಆಗ್ಯದ? ಹಾಂ, ಇನ್ನ ಮಾಡ್ಬೇಕು ನೋಡ್ರಿ. ರೊಟ್ಟಿ ಮಾಡ್ಬೇಕ್ರಿ. ಅದ ಅತ್ತಿ ಬಂದು ಮಾಡ್ತೀನಿ ಅಂತ ಹೇಳ್ಯಾರ, ಅದಕ್ಕೆ ಸುಮ್ಮ ಆಗೀನ್ರಿ. ನೀರ್ಗಿನ ಕೊಡ್ಲೇನ್ರಿ? ಅಯ್ಯ, ಬ್ಯಾಡ ಬಿಡುವ, ನೀರೇನು ಬೇಡ. ಮತ್ತೇನವ, ಆಕಳ ಗೀಕಳ ಹಿಂಡ್ತದ ನಿಮ್ಮ ಮನ್ಯಾಗ? ಹ್ಞೂ, ಹಿಂಡ್ತದಲ್ರಿ ಆಕಳ. ಹ್ಞೂ, ಕುಂದ್ರಿ, ಚಾ ಮಾಡ್ಕೊಂಬರ್ತೀನಿ ಕೊಡ್ರಿ. ಏವ, ಯಾಕ ಜಲ್ದಿ ತಿಳ್ಕೊಂಡಿಲ್ಲ ಯವ್ವ? ಅಯ್ಯ, ಬ್ಯಾಡ ಬಿಡು ತಂಗಿ, ಚಾ ಏನು ಬೇಡ, ಈಗ ಕುಡ್ದು ನೀನು ಬಿಡು, ಬೇಡ ಬೇಡ. ಹಾಂ, ಹೌದ್ರಿ, ಆತ್ ತಗೋರಿ, ಬೇಡ ಅಂದ್ರೆ ಕುಂದ್ರಿ, ಬರ್ತಾರೆ ಅತ್ತಿ ಬರ್ತಾರೆ. ನೀವು ಒಂಜರ ಒಳಗೆ ಕೆಲಸ ಅದ್ರಿ, ಹೋಗ್ತೀನಿ ರೀ. ಹಾಂ, ಕೊಡ್ರಿ. ಅಯ್ಯ, ಇದ್ರ ಹೆಣ ಹತ್ಲಿ ಇದನ್ನ ಒಂದ್ಸಲ ಬೇಡ ಅಂದ್ರೆ ಬಿಟ್ಟೆ ಬಿಟ್ಲಲ್ಲ. ಅಯ್ಯ ತಂಗಿ, ಚಾ ಮಾಡು, ಒಂದು ಜರಾನೇ ಮಾಡು, ಬಕ್ಕಳೇನು ಬೇಡ. ಜರ ಮಾಡು, ಕುಂದಿರ್ತೀನಿ. ಮತ್ತೆ ನಿಮ್ಮ ಅತ್ತೆ ಬರ್ತನ ಕುಂದಿರ್ಬೇಕಲ್ಲ, ಕೂಡ್ತೀನಿ ಅಂತ. ಹೋಗು, ನಿನ್ ಕೆಲಸ ಇತ್ತಂದ್ರೆ ಕೆಲಸ ಮಾಡು, ಹಂಗೆ ಒಂದಿಟ್ಟು ಚಾ ಮಾಡು. ಹಾಂ, ಕುಡಿತೀನಿ. ಹಾಂ, ಮತ್ತೆ ನಾ ಬೇಡ ಅಂದಂದ್ರ ಸುಮ್ಮನೆ ನಿಮ್ಮ ಅತ್ತೆ ಬಂದ್ಮಲ್ಲ ಬೇಜಾರು ಮಾಡ್ಕೊತಾ. ಪಾಪ ಆಕಿ ಬಂದಾಗ ಒಮ್ಮೆ ನಂಗೆ ಚಾ ಕುಡಿಸಾರ್ದೆ ಕಳ್ಸಲ್ಲ. ಮತ್ತೆ ಅಯ್ಯ, ಯಾಕೆ ನಮ್ಮ ಮನೇಲಿ ಚಾ ಕುಡಿಯಲೇನು ಅಂತ ಕೇಳ್ತಾಳ ಆಕಿ. ಅದಕ್ಕೆ ಜರ ಮಾಡಿ ನೋಡ, ಬಕ್ಕ ಬೇಡ. ನಮ್ಮ ಮನೆಗೆ ಬರೋವೆಲ್ಲ ಇಂಥವೇ ಇರ್ತಾವ ಅನಿಸ್ತದ. ನಮ್ಮ ಅತ್ತೆ ಎದಕ್ಕರ ಇಂಥವಕ್ಕ ಹಚ್ಕೋತಾಳೇನು. ಮಾಡಕ್ಕೆ ಕೆಲ್ಸ ಇಲ್ಲಾರ್ದೆ. ಆತ್ ಹೇಳ್ರಿ, ಮಾಡ್ತೀನಿ, ಕುಂದರಿ. ಈಕಿ ಬೋಳಿ, ಈಕಿ ಮನೆಗೆ ಹೋದ್ರ ಪಟ್ನೆ ಒಂದು ಗ್ಲಾಸ್ ನೀರು ಕೊಡಲ್ಲ. ಮಂದಿ ಮನೆಗೆ ಬಂದಾಗ ಮಾತ್ರ ಇವರಿಗೆ ಚಾ ಬೇಕು, ಎಲ್ಲ ಬೇಕು ಇವರಿಗೆ. ಮೊದಲೇ ಬ್ಯಾಡ ಬ್ಯಾಡ ಅನ್ನೋದು, ಆಮೇಲೆ ಮಾಡೋದು. ನಾಟಕ ಮಾಡ್ತಾರೆ ನಾಟಕ. ಸಾಕು ಸಾಕಾಗ್ಯದ ನನಗಂತೂ ಇವಕ್ಕೆಲ್ಲ ಚಾ ಮಾಡಿ ಚಾ ಮಾಡಿ ಹಾಕಿದ್ರೆ. ಥು. ಏ ಎಟ್ರ ಗುಣಕೊತ್ತಾಳೆ ಈಕಿ. ಈಗ ತಾವು ಅವ್ರತ್ತಿ ಬಂದಾಗ ನನ್ನ ಸೊಸೆ ಏನು ಚಾ ಮಾಡ್ಕೊಡೋದನು, ಹಾಗೆ ಕಳಿಸ್ತಾಳನು. ಯಾಕೆ ಬಿಡ್ಬೇಕು, ಒಂದು ಕಪ್ ಚಾ ಏನು ಸುಮ್ಮ ಬರ್ತದನು, ಮಾಡಲಿ. ಏನು ಬಾರಿ ಬಾರಿ ಮಾಡ್ತಾಳ. ಅಲ್ಲ, ಮನೆಗೆ ಬಂದವರಿಗೆ ಒಂದಿಟ್ಟು ನಾಷ್ಟ ಕೊಡ್ಲೇನು ಅಂತ ಕೇಳೋದ್ಬಿಟ್ಟು ನೀರು ಕೊಡ್ಲೇನು ನೀರು ಕೊಡ್ಲೇನು ಅಂತ ಕೇಳ್ತಾ. ಬರೀ ನೀರು ಕುಡ್ದು ಹೋದ್ರೆ ಹೆಂಗೆ? ಇವ ಕುಂದ್ರ ಕುಂದಿರ್ತೀವ ತಾಯಿ. ಈಕೆ ಯಾವಾಗ ಬರ್ತಾಳೇನೋ ಏನೋ. ರತ್ನ ಬಂದ್ಲಂದ್ರ ಪಟ್ನೆ ಮಾತಾಡಿ ಹೋಗ್ತೀನಿ ಕಡೆ. ಈಕೆ ಒಬ್ಬಾಕಿ ಗಿರ್ಜ ಒಬ್ಬಾಕಿ ಎಲ್ಲ ಹೋಗಾಳತ್ತ, ಈಕೆ ಬರ್ಬೇಕಲ್ಲ. ಅಯ್ಯ ತಂಗಿ, ಕರೆಂಟ್ ಇಲ್ಲನು? ಒಂದಿಟ್ಟು ಫ್ಯಾನಾರ ಹಾಕ ಯವ್ವ. ಏನ್ ದಗಿ ಅಂದ್ರೆ ದಗಿ ಅಲ್ವಾ ಯವ್ವ? ನೋಡು, ಕುಲ್ಲಾನೆ ಏನಂದ್ರು ಗಾಳಿನೇ ಬರಲಾಗಿಲ್ವ. ಜರ ಫ್ಯಾನ್ ಇತ್ತಂದ್ರೆ ಹಚ್ಚ ಯವ್ವ. ಏ ಆಕಿ ಕೇಳೋಣ ಕೇಳಲೇನವ ತಾಯಿ. ನೀ ಚಾ ಮಾಡಕ್ಕೆ ಇಟ್ಕೊಂಡಿಗ ಏನು ಫ್ಯಾನ್ ಹಚ್ಬೇಕು ಬಿಡು. ಬರ್ಲಿ ಗಿರ್ಜ ಬರ್ಲಿ, ಬಂದ್ಮೇಲೆ ಹೇಳ್ತೀನಿ.
ಅಯ್ಯಯ್ಯ, ಹ್ಞೂ, ಎಲ್ಲ ಶಾಂತವ ನಮ್ಮ ಮನೆಗೆ ಬಂದಿಲ್ಲ ಅಯ್ಯವ. ಹಾಂ, ಯಾಕ ಈ ಕಡೆ ಬಂದಿಲ್ಲ ಈಗ?
ಅಯ್ಯ, ಏನಿಲ್ಲ ಯವ್ವ, ಹಂಗ ಸುಮ್ಮ ಈ ಕಡೆ ಹೊಂಟಿದ್ನಲ್ಲ, ಅದಕ್ಕೆ ಹಾದು ಹೋದ್ರೆ ಆಯ್ತಂತ ಹೇಳಿ ಬಂದೆ ನೋಡುವ. ನಿನ್ ಸೊಸಿ ಚಾ ಮಾಡ್ತಿದ್ಲು, ಕೂತಿ ನೋಡುವ ಯವ್ವ.
ಯಾ ಹೌದನ? ಹಾಂ, ಚಲೋ ಆಯ್ತು ತಗೋ. ಚಾ ಮಾಡಕ್ಕೆ ಹೋಗ್ಯಾಳಂದ್ರೆ ಚಲೋ ಆಯ್ತು. ಅಂದಂಗ ಗೊತ್ತನ ಸುದ್ದಿ ನಿನಗೆ?
ಏವ, ಎಂತ ಸುದ್ದಿ ಏವ? ಏನು ಗೊತ್ತಿಲ್ಲ ಬಿಡುವ, ಯಾ ಸುದ್ದಿ?
ಅಯ್ಯ, ಆ ಮೂಲೆ ಮನಿ ಬಸವಳಲ್ಲ, ಬಸವನ ಗಂಡ ಸತ್ತನಂತ ನಿನ್ನ ಮುಂಜಾನೆ. ಹ್ಞೂ, ಏನು ಹಾರ್ಟ್ ಅಟ್ಯಾಕ್ ಆಗಿತ್ತ, ಸತ್ತನಂತ ನೋಡು. ಮತ್ತೆ ಹೋಗಲ್ಲ ನೋಡ್ಲಕ್ಕ?
ಅಯ್ಯ, ಅದು ಸುದ್ದನ? ಅದು ಗೊತ್ತದ ಬಿಡು ನನಗೆ. ಮುಂಜಾನೆ 4ಕ್ಕೆ ಸತ್ತನಂತಲ್ಲ. ಗೊತ್ತ ತಗೋ. ಅದಕ್ಕಲ್ಲ ಈ ಕಡೆ ಬಂದಿದ್ದು ನಾನು. ನಮ್ಮ ಓಣ್ಯಾಗಿದ್ನಂದ್ರ ಸುಮ್ಮನೆ ಹೋಗಮ್ ಹೋಗಮ್ ಅಂತ ಹಚ್ತಾರ ರಂಡಾರವರು. ಅದಕ್ಕೆ ಬ್ಯಾಡ ಅಂತ ಹೇಳಿ ಈ ಕಡೆ ಬಂದೀನಿ.
ಅಲ್ಲ ಶಾಂತವ, ಸತ್ತಲ್ಲಿ ಹೋಗಕ್ಕೆ ಅಂತಿದಿ? ಹಾಂ, ಯಾರು ಸತ್ರ ಮುಂಜಾನೆ ಮುಡಲ್ದಾಗ ಹೋಗಿ ಕುಂದಿರ್ತಿದಿ. ಬಸವನ ಗಂಡ ಸತ್ರ ಹೋಗಲ್ಲ ಅನ್ನತ್ತಿಲ್ಲ ಯವ್ವ, ಯಾಕ? ಹ್ಞೂ, ಸತ್ತಲ್ಲಿ ಹೋಗೋದು ಬಿಟ್ಕೆ ಈ ಕಡೆ ಬಂದಿದಿ.
ಅಯ್ಯ ಬಿಡು, ಆಕೇನ್ ಸುದ್ದಿ? ಯಾರ ಮನ್ಯಾಗ ಸತ್ರ ಬರ್ತಾಳ ಅನ್ನೋಕಿ? ಏನ್ ದೊಡ್ಡ ತಾನೇ ಶ್ರೀಮಂತರ ಅಂತ ಹೇಳಿ ಯಾರ ಸತ್ರು ಬರಂಗಿಲ್ಲ. ಬಂದ್ರು ಹೆಣ ಎತ್ತಾರಲ್ಲ, ಅವಾಗ ಬರ್ತಾಳ. ಬಂದಕ್ಕೆ ಮೂಗು ಮುಚ್ಕೊಂಡು ನಿಂತ್ಕೆ ಹೋತಾಳ. ಈಗ ಆಕಿನ ಮನೆಗೆ ಯಾವಾಗ ಹೋತಾ? ಹೋಗಲ್ವ ನಾ ಏನು? ಅಲ್ಲಿ ಹೋಗಿ ಕಿಸಿಂದ ಯಾರು ಕುಂದಿರ್ಬೇಕೆ ಹಿಂಗ? ಅವೇನು ಅಳವ ಕರೇವ? ಇನ್ನ ಯಾರನ ಅಳೋ ಅಂತಾರ ಮನೆಗೆ ಹೋಗ್ಬೇಕು, ಕೇಳಕ್ ಒಂದಿಟ್ಟು ಇದರ ಆತದ. ಅವೇನೇನು ಅಳಲ್ಲ ಕಿಸಲ್ಲ. ಅವೇನು ಮಕ್ಕಳು ಅಂತವೇವ, ಹೆಂಡ್ತಿನ ಅಂತಕ್ ಎಲ್ಲಾರು ಅಂತಾರೆ ಅವ್ರ ಮನ್ಯಾಗ. ಚಂದ ಆಡಾಡ್ಕೊಂಡು ಆಡ್ಬೇಕವ ಸತ್ತಾಗ. ಹತ್ರ ಸ್ವಲ್ಪ ಹೋದವ್ರಿಗೂ ಸಮಾಧಾನ ಆತದ. ಅಳಲ್ಲ ಕಿಸಲ್ಲ, ಸುಮ್ಮ ಹೋಗಿ ಹಿಂಗೆ ಕುಂದ್ರಬೇಕಲ್ಲ ಆ ಹೆಣದ ಮುಂದೆ ನಾವು ಹೆಣ ಆಗಿ. ಅದಕ್ಕೆ ಬಾ, ನಾ ಹೋಗಲ್ಲ.
ಅಯ್ಯ ಕೋಡಿ, ಹಂಗಂದ್ರೆ ಹೆಂಗೆ? ಪಾಪ ಸತ್ತೋರ್ ಮುಖ ನೋಡ್ರೆ ಹೋಗ್ಬೇಕಲ್ಲ, ನಡಿ ಹೋಗಮ್ ನಡಿ.
ಅಯ್ಯ ಬಿಡೆ, ಅಲ್ಲೇ ಹೋತಿ. ಹೋಗಮಂತ ತಗೋ. ಹೆಣ ಇನ್ನೇನು ಹೆತ್ತಾರ ಅಂತಂದ್ರೆ ಹೋಗಮಂತ. ಇನ್ನ 5ಕ್ಕೆ ಮಾಡ್ತಾರತ್ ಮಣ್ಣ. ಸತ್ತಾಗ 4ಕ್ಕೆ ಹೋಗಮಂತ ತಗೋ. 4ಕ್ಕೆ ಹೋಗಿ ಒಂದು 8 ನಿಮಿಷಕ್ಕೆ ಬಂದ್ಬಿಡದವ. ಆಕಿನ ಹೆಂಗೆ ಮಾಡ್ತಾ ಹಂಗೆ ಮಾಡ್ಬೇಕು. ಯಾಕೆ ಹೋಗ್ಬೇಕು ಸುಮ್ಮನೆ?
ಅಯ್ಯ ಹೌದಾ, ಆಯ್ತು ಹಂಗೆ ಮೇಡಮ್ ತಗೋ. ಹ್ಞೂ.
ಏವ, ಏನು ಸೊಸಿ ಏನವ ಚಾ ಮಾಡ್ತಂತ ಹೋದಾಕಿ ಆ ಕಡೆ ಹೋಗಲ್ಲ, ಏನು ಬರಲೇ ಇಲ್ಲ. ನಡಿವ, ಮನೆಗೆ ಹೋಗ್ತೀನ.
ಅಯ್ಯ ಕುಂದ್ರಲ್ಲ, ಹಂಗ್ಯಾಕೆ ಮಾಡ್ತಿ? ಏನು ಹೋಗಲ್ಲಂತಿ ಮತ್ತೆ ಸತ್ತಲೇನು ಹೋಗಿ ಏನು ಮಾಡ್ತಿ? ಕುಂದ್ರು. ಮಾಡ್ಕೊಂಬರಕ್ಕೆ ಹೋಗಲ್ಲ, ಮಾಡ್ಕೊಂಬರ್ತಾ ತಡಿ ಒಂದಟ್ಟು ಕುಂದ್ರು. ಸುಶೀಲಾ, ಏ ಸುಶೀಲಾ, ಆಯ್ತನ ಚಾ?
ಅತ್ತಿ, ಯಾಕೆ ಕರೆದ್ರಲ್ರಿ? ಈಗ ಬಂದ್ರ ನೀವು?
ಅಯ್ಯ ಹೌದು ಬಾ, ಈಗ ಬಂದೀನಿ. ಶಾಂತಕ್ಕ ಚಾ ಮಾಡ್ತೀನಿ ಅಂತ ಹೇಳಿ ಆ ಕಡೆ ಒಳಗೆ ಹೋಗಿಲ್ಲ. ಚಾ ತರ್ಬೇಕು ಇಲ್ಲ ಒಂದಿಟ್ಟು ಕುಡಿಲಕ್ಕ.
ಯಾ ಅತ್ತಿಯಾರ, ಚಾನೇ ಮಾಡ್ಲತ್ತಿದ್ದೇನ್ರಿ. ಹಾಲು ಸ್ವಲ್ಪ ಎತ್ತಿದಂಗೆ ಕಾಣ್ತಾವ್ರಿ. ಬಿಸಿಲು ಬಕ್ಕಳದಲ್ರಿ, ಅದಕ್ಕೆ ಹಾಲು ಎತ್ತಿದಂಗೆ ಕಾಣ್ತಾವ. ಚಾಕ್ ಹಾಕೋಣ, ಚಾ ಒಡೆದು ಹೋಯ್ತ್ರಿ, ಅದಕ್ಕೆ ತರ್ಲಿಲ್ರಿ. ಎಲ್ಲ ತೋರಿ. ನೀರು ಕೊಡ್ಲೇನ್ರಿ? ಅವರ ನೀರು ತರ್ಲೇನ್ರಿ? ಚಾ ಮಾಡತ್ತಿದ್ದೇನ್ರಿ, ಒಡೆದೇ ಹೋಯ್ತು ನೋಡ್ರಿ. ಏ ಅವ್ವ, ಎತ್ತರ ಮಟಕ್ಲಾಡಳ ಏ ಚಾ ಹೊಡೆದೈತೈತಿ ಚಾ. ಎಟ್ಟ ಸುಳ್ಳು ಹೇಳ್ತಾಳ ನೋಡು. ಚಾ ಮಾಡಬೇಡ ಅನ್ನೋದಕ್ಕೆ ಏನಾದ್ರು ಒಂದ್ ಹೇಳ್ತಾಳ. ಅಯ್ಯ ಬ್ಯಾಡ ತಗೋ ತಂಗಿ. ನೀರೇನು ಬ್ಯಾಡ ಬಾ, ಕುಡು ಬನ್ನಿ ನಮ್ಮ ಮನೆಗೆಲ್ಲ. ಬಿಡು, ಚಾ ಮಾಡಲಿಲ್ಲ ಬಿಡು, ಹೊಡೆದ್ರಿ ಇನ್ನೇನು ಮಾಡಕತ್ತದ ಬಿಡು. ಏ ಅವ್ವ ತಾಯಿ, ಅಂತ ಇಂತ ಉಳಿತಾವ ಯವ್ವ ನಮ್ಮ ಮನೆಗೆ ಒಂದು ಕಪ್ ಚಾ. ನಂಗೆ ಹತ್ತಿರ ಅಲ್ಲೆಲ್ಲ ಸತ್ತಲ್ಲಿ ಹೋಗ್ತೀನಿ ಅಂದ್ರಲ್ಲ.
ಅಯ್ಯ ಹೋಗ್ಬೇಕವಾ, ಈಗ ಹೋಗ್ತೀವಿ ನಾನು ಮತ್ತೆ ಶಾಂತವ್ವ ಇಬ್ಬರು ಸೇರಿ ಹೋಗ್ತೀವಿ. ಮತ್ತೆ ರೊಟ್ಟಿ ಮಾಡ್ಬೇಕಂದಿದ್ವ, ಇನ್ನೇನು ಮತ್ತೆ ಶಾಂತವಕ್ಕೆ ಬಂದಾಳ. ಎಲ್ಲಿ ರೊಟ್ಟಿ ಮಾಡಿಬಿಡು. ಏನಾರ ಮಾಡ್ಕೋರಿ ನೀವೇ. ಹಾಂ, ನನಗೇನು ಊಟ ಏನು ಬೇಡ, ಏನಾರ ಮಾಡ್ಕೊಂಡ್ಕೆ ಉಂಡ್ರಿ. ಹಾಂ.
ಆತ್ ತೋರಿ ಅತ್ಯಾರ, ಹಂಗ ಮಾಡ್ತೀನಿ ತೋರಿ. ಅಲ್ಲ ಗಿರಿಜವ್ವ, ನಿನ್ ಸೊಸಿ ಏನು ಡ್ರೆಸ್ ಹಾಕ್ತಾಳೇನು? ಸೀರೆ ಗೀರೆ ಏನು ಉಟ್ಕೊಳ್ಳಲ್ಲ?
ಅಯ್ಯ ಇಲ್ಲ ನೋಡುವ, ಆಕಿಗೆ ಸೀರೆ ಉಟ್ಕೊಳಕ ಬರಲ್ಲಕ್ಕ, ಅದಕ್ಕಾಗಿ ಸೀರೆ ಉಟ್ಕೊಳ್ಳಲ್ಲ, ಡ್ರೆಸ್ಸೇ ಹಾಕ್ತಾಳ ನೋಡುವ.
ಏವ್ವ, ಇದು ಬಾರಿ ಐತಿ ಬಿಡು ಕತಿ. ಅಲ್ಲ, ಚಂದಾಗಿ ಹೆಣ್ಮಕ್ಳು ಸೀರೆ ಉಟ್ಕೋಬೇಕು, ನೀ ಕಲಿಸ್ಬೇಕಿಲ್ಲ ಸೀರೆ ಉಟ್ಕೋ ಮಾಡೋ ಹೇಗೆ?
ಅಯ್ಯ ಬಿಡು, ಈಗಿನ ಕಾಲದಾಗ ಯಾರು ಸೀರೆ ಉಟ್ಕೋತಾರೆ? ಎಂತೆಂಥ ಮುದುಕಿಯರೇ ಡ್ರೆಸ್ ಹಾಕ್ತಾರತ್ತ, ಸೊಸಿ ಸೀರೆ ಉಟ್ಕೊಳ್ಳೋದೇನು ಯಾರು ಹೇಳ್ತಾರೆ ಬಿಡುವ, ಅವ್ರ ಇಷ್ಟ ಅಲ್ಲ. ಏನಾರ ಉಟ್ಕೊಳ್ಳಿ, ಏನಾರು ಉಟ್ಕೊಳ್ಳಿ, ಮನೆಗಿಟ್ಟು ಚೆಂದಾಗಿ ಒಗತಾಗಿ ಅಡುಗೆ ಗಿಡಿಗೆ ಮಾಡ್ಕೊಂಡು ಹೋದ್ರೆ ಸಾಕಾಗಿದೇವ.
ಅಲ್ಲ ಅಲ್ಲ ಹುಡಿ, ಸೊಸಿದು ಹೇಳಕ್ ಬಂದ್ರೆ ಸೊಸಿ ಬಗ್ಗೆನೇ ಮಾತಾಡ್ತಾ ತಡಿ ಮಾಡ್ತೇನೆ ನನಗೆ. ನಿನಗೆ ನಿನ್ನ ಸೊಸಿಗೆ ಜಗಳ ಹಚ್ಚಿ ಹೋಗ್ತೀನಿ ಇವತ್ತು.